ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ ಬಾಟಲಿಗಳ ಮಾರಾಟ ಮತ್ತು ಬಳಕೆ ನಿಷೇಧಿಸಬೇಕು. ಪ್ಲಾಸ್ಟಿಕ್ ಬಾಟಲಿಗಳ ಬದಲಾಗಿ ಸ್ಟೀಲ್ ಅಥವಾ ಗಾಜಿನ ಬಾಟಲಿಗಳ ಬಳಕೆಗೆ ಉತ್ತೇಜನ ನೀಡಬೇಕು. ಶಾಲಾ ವಿದ್ಯಾರ್ಥಿಗಳಾಗಿ ನಾವು ಈ ಬದಲಾವಣೆಗೆ ಸಿದ್ಧರಾಗಿದ್ದೇವೆ ಎಂದು ಶ್ರೀ ಗುರು ಕ್ರಿಸ್ತ ಶರಣ ಇಂಟರ್ ನ್ಯಾಷನಲ್ ಶಾಲಾ ವಿದ್ಯಾರ್ಥಿಗಳು ಶಪಥ ಮಾಡಿದರು.
ತುಂಬಾ ಬರ್ತಾ ಇದ್ದಾರೆ. ಈ ಚಿಕ್ಕ ಚಿಕ್ಕ ಆ, ನೀ- ನೀರಿನ ಬಾಟಲ್ಗಳು ಎಲ್ಲ ಕಡೆ ಕಾಣ್ತಾ ಇದ್ದೀವಿ ನಾವು. ಹಾಗಿರೋದ್ರಿಂದ ಇವುಗಳನ್ನು ನಿಷೇಧ ಮಾಡಿದ್ರೆ ಅಟ್ಲೀಸ್ಟ್ ಈ ವರ್ಷದಲ್ಲಿ ನಮ್ಗೆ ಇದು ಸಾಧನೆ ಆಗ್ಲೇಬೇಕು ಅಂತ ನಮ್ಗೆ ಒಂದು ಛಲ ಹಿಡಿದಿದೆ. ಮತ್ತು ಆ, ಜಿಲ್ಲಾ ಮಟ್ಟದಲ್ಲಿ ಕೂಡ ಇದು ಕಾನೂನು ಆ, ಆಗಿ ಬರಬೇಕು, ಜಾರಿಯಲ್ಲಿ ಬರಬೇಕು. ಕಾನೂನುಗಳು ತುಂಬಾ ಇದಾವೆ, ಆದ್ರೆ ಈ ಬಗ್ಗೆ ಒಂದು ಕಾನೂನು ಜಾರಿ ಆಗ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರತಿ ವಾರದಲ್ಲಿ ಒಂದು ಇಷ್ಟು ಜನ ಆ, ಪ್ರವಾಸೋದ್ಯಮಕ್ಕೆ ಬರ್ತಾರೆ. ಎಲ್ಲ ಮದುವೆಗಳಲ್ಲಿ ಒಂದು ಐದು ಸಾವಿರ ಐದು ಸಾವಿರ ಬಾಟಲ್ಸ್ಗಳು ಬರ್ತಾ ಇರ್ತವೆ. ಇದಕ್ಕೆಲ್ಲ ಒಂದು ಪರ್ಯಾಯ ಏನಾದ್ರೂ ವ್ಯವಸ್ಥೆ ನಾವು ಕಂಡು ಇದನ್ನ ಮಾಡಬೇಕು ಅಂತ ನಮ್ಮ ಒಂದು ಕಳಕಳಿಯ ವಿನಂತಿ. ಇಲ್ಲ ಅಂತ ಹೇಳಿದ್ರೆ ಈ ಮಕ್ಕಳು ಬೆಳೆದಾಗ ಇವರಿಗೆ ತುಂಬಾ ಮ- ಪರಿಸರ ಮಾಲಿನ್ಯದ ದೊಡ್ಡ ಒಂದು ಪ್ರಾಬ್ಲಮ್ ಆಗುತ್ತೆ. ಅದನ್ನ ರಕ್ಷಿಸ್ಲಿಕ್ಕೋಸ್ಕರ ಈ ಮಕ್ಕಳು ಪಣ ತೊಟ್ಟು ಇವತ್ತು ಇಲ್ಲಿ ತನಕ ಬಂದು ಜಿಲ್ಲಾಧಿಕಾರಿಗಳಿಗೂ ಅವರು ಒಂದು ಆ, ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದಾರೆ, ಮನವಿ ಕೊಟ್ಟಿದ್ದಾರೆ.
ಮನವಿ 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 ಕೊಟ್ರಾ?
ಸೊ ಈ ಮಕ್ಕಳ ಜೊತೆಗೆ ನಾವು ಕೂಡ ಅವರ ಜೊತೆಗೆ ಜೊತೆಗೆ ಇದ್ದ ಈ ಒಂದು ಕಾರ್ಯದಲ್ಲಿ ಅ, ಅವರಿಗೆ ಸಹಕರಿಸುತ್ತಾ ಮಕ್ಕಳ ಈ ಒಂದು ಇನಿಷಿಯೇಟಿವ್ ಚೆನ್ನಾಗಿ ಮುಂದೆ ಬರಲಿ ನಮ್ಮ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿದ್ಯಾರ್ಥಿನಿ ಫಾತಿಮಾ, ವಿಶ್ವದ ಎರಡನೇ ಸ್ವಿಟ್ಜರ್ಲ್ಯಾಂಡ್ ಎಂದು ಕರೆಸಿಕೊಂಡಿರುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ನೈಸರ್ಗಿಕ ಸೌಂದರ್ಯದಿಂದ ಕೂಡಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರವಾಸೋದ್ಯಮದಿಂದಾಗಿ ಪ್ಲಾಸ್ಟಿಕ್ ಬಾಟಲಿಗಳ ಬಳಕೆ ಮತ್ತು ಅವುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುವ ಪ್ರಮಾಣದಲ್ಲಿ ಏರಿಕೆ ಕಂಡು ಬಂದಿದೆ. ಇದರಿಂದಾಗಿ ಕಲುಷಿತ ವಾತಾವರಣ, ನೀರಿನ ಮಾಲಿನ್ಯ ಮತ್ತು ವನ್ಯಜೀವಿಗಳ ಮೇಲೆ ದುಷ್ಪರಿಣಾಮ ಬೀಳುತ್ತಿದೆ ಎಂದರು.
ರಕ್ಷಣೆ. ಆದುದರಿಂದ chikkamagaluru ಜಿಲ್ಲೆಯ ಪ್ಲಾಸ್ಟಿಕ್ ಬಾಟಲ್ಗಳ ಮಾರಾಟ ಮತ್ತು ಬಳಕೆಯನ್ನು ನಿಷೇಧಿಸಬೇಕು. ಇದರ ನಿಷೇಧ ಈಗಾಗಲೇ ಜಾರಿಯಲ್ಲಿ ಇದ್ದರೂ ಇದು ನಿಷೇಧ ಕಾರ್ಯ ಕಾರ್ಯಗತವಾಗಲಿಲ್ಲ. ಪ್ಲಾಸ್ಟಿಕ್ ಬಾಟಲ್ಗಳಿಗೆ ಬದಲಾಗಿ ಪ್ಲಾಸ್ಟಿಕ್ ಬಾಟಲ್ಗಳ ಬದಲಾಗಿ ಮರುಬಳ ಬಳಕೆಯಾಗುವುದು ಯಾಗುವ ಬಾಟಲ್ಗಳ ಉದಾಹರಣೆ ಸ್ಟೀಲ್ ಅಥವಾ ಗಾಜಿನ ಬಾಟಲ್ಗಳು ಬಳಕೆಗೆ ಉತ್ತೇ.
ಸುದ್ದಿಗೋಷ್ಠಿಯಲ್ಲಿ ಪ್ರಾಂಶುಪಾಲರಾದ ಲ್ಯಾನ್ಸಿ ಡಿಸೋಜಾ, ಆಡಳಿತಾಧಿಕಾರಿ ತಾರಾ, ವಿದ್ಯಾರ್ಥಿಗಳಾದ ಧನುಷ, ಪವನ, ಪೂಜಾ, ಸುಷ್ಮಾ, ಇಶ್ರಾ, ಸಿರಿ, ಅಪೂರ್ವ ಉಪಸ್ಥಿತರಿದ್ದರು.